Hi everyone, namaste. Yes, good evening. Welcome back to my S R education channel. ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ and welcome all of you. We are live ನಾವು, ಜಾಯ್ನ್ ಆಗಿ ಎಲ್ಲರೂ ಬೇಗ. ಸೊ ಇದು ಸೈಕಾಲಜಿ ರಿವಿಷನ್ ಕ್ಲಾಸ್ ಆಗತ್ತೆ. ಓಕೆ, ಆಫ್ಟರ್ನೂನ್ ಇಂದ ಆಕ್ಚುಲಿ ನೆಟ್ವರ್ಕ್ ಇಶ್ಯೂ ಇತ್ತು, ಇವಾಗಲೂ ಮೇ ಬಿ ಸ್ಟಕ್ ಆಗ್ತಿರ್ಬಹುದು ನೋಡಿ. ಕ್ಲಿಯರ್ ಇದೆಯಾ? ಎಸ್ ಎಸ್ ನೆಟ್ವರ್ಕ್ ತುಂಬಾ ಸ್ಲೋ ಡೌನ್ ಇದೆ ಇವತ್ತು. ಓಕೆ ಡಾ. ಎಸ್, ಸೈಕಾಲಜಿ ರಿವಿಷನ್ ಕ್ಲಾಸ್ ಅನ್ನ ಗಮನಿಸೋನು. ಅಂಡ್ ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು ಈ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಮಂದಗತಿಯಲ್ಲಿ ಕಲಿಯುವರ ಶೈಕ್ಷಣಿಕ ಗುಣಲಕ್ಷಣವಾಗಿರುತ್ತದೆ ಅಂತ ಇದೆ ಅಲ್ವಾ? ಕನಿಷ್ಠ ಶೈಕ್ಷಣಿಕ ಗುಣಲಕ್ಷಣವಾಗಿರ್ತದ. ಕನಿಷ್ಠ ಮಟ್ಟದ ಭಾಷಾ ಸಾಮರ್ಥ್ಯ ರೀ, ದೃಷ್ಟಿದೋಷ, ಮಾತಿನ ಹಾಗೂ ಶ್ರವಣ ದೋಷ, ಪ್ರತಿಕ್ರಿಯಿಸಲು ಹೆಚ್ಚಿನ ಸಮಯ ತೆಗೆದುಕೋತಾರ, ನಿಧಾನವಾದ ಸಂವೇದನಾ ಗತಿ ವಿಕಾಸ. ಇವು ರಿಮೈನಿಂಗ್ ಇರುವಂತದ್ದು. ಹೌದು, ದೈಹಿಕ ವಿಕಾಸಕ್ಕೆ ರಿಲೇಟೆಡ್ ಆಗಿರ್ತದ. ಸೊ ದೈಹಿಕ ಒಂದು ಲಕ್ಷಣಗಳಾದ್ರೆ ಕನಿಷ್ಠ ಮಟ್ಟದ ಭಾಷಾ ಸಾಮರ್ಥ್ಯ ರೀ, ಇದು ಶೈಕ್ಷಣಿಕ ಗುಣಲಕ್ಷಣದಲ್ಲಿ ಕೌಂಟ್ ಆಗುವಂತದ್ದು. ಓಕೆ, ಕನಿಷ್ಠ ಮಟ್ಟದ ಭಾಷಾ ಸಾಮರ್ಥ್ಯ ಓದುವುದು, ಬರೆಯುವುದು ಮತ್ತು ಕಾಗುಣಿತದಲ್ಲಿ. ಕಲಿಕೆಯ ಬಗ್ಗೆ ಋಣಾತ್ಮಕ ಧೋರಣೆ ಆಗಿರಬಹುದ್ರಿ. ಕಲ್ಪನಾ ಸಾಮರ್ಥ್ಯದ ಕೊರತೆ, ಅಸಮರ್ಪಕ ವ್ಯಾಸಂಗ ಹಾಗೂ ವಿಚಾರಣಾ ಕೌಶಲಗಳು, ಒಂದು ಅಥವಾ ಹೆಚ್ಚಿನ ಶಾಲಾ ವಿಷಯಗಳ ಕಲಿಯುವಿಕೆಯಲ್ಲಿ ಹಿಂದುಳಿದಿರುವಿಕೆ, ಇವೆಲ್ಲವೂ ಕೂಡ ಶೈಕ್ಷಣಿಕ ಗುಣಲಕ್ಷಣಗಳು. ಯಾರ್ದು ಅಂತಂದ್ರೆ ಮಂದಗತಿಯಲ್ಲಿ ಕಲಿಯುವರ್ದು. ದೈಹಿಕ ಗುಣಲಕ್ಷಣಗಳಲ್ಲಿ ರೀ ನಿಧಾನವಾದ ಸಂವೇದನಾ ಗತಿ ವಿಕಾಸ, ದೃಷ್ಟಿದೋಷ, ಮಾತಿನ ಹಾಗೂ ಶ್ರವಣ ದೋಷ, ಪ್ರತಿಕ್ರಿಯಿಸಲು ಹೆಚ್ಚಿನ ಸಮಯ ತೆಗೆದುಕೊಳ್ತಾರ, ಕನಿಷ್ಠ ಮಟ್ಟದ ಗತಿ ಕೌಶಲ ಅಂತ ಹೇಳಿ. ಅಂಡ್ ಒಂದ್ ಗಮನಿಸ್ತೀನಿ, ಆಲ್ಮೋಸ್ಟ್ ತಕ್ಷಣನೇ ಲೈವ್ ಬಂದಾಗ ಗೊತ್ತಾಗತ್ತೆ, ಏನೋ ಪಿ ಡಿ ಎಫ್ ಏನಾದ್ರು ಓದ್ತಿರ್ತೀರಿ ಒಂದು, ಅದರ್ವೈಸ್ ಏನಾದ್ರು ಕ್ಲಾಸ್ ಕೇಳ್ತಿರ್ತಿರ್ಬೇಕು ನೀವು ಒಂದು, ಎರಡರಾಗ ಒಂದ್ ಆಗ್ತಿರ್ತದೆ. ಬಟ್ ಏನೇ ಇರ್ಲಿ ಆಕ್ಟಿವ್ ಇದೀರಲ್ವಾ, ಇದು ದೊಡ್ಡ ಮಾತೈತ್ರಿ, ಒಳ್ಳೆಯದು. ಎಸ್, ಈ ಕೆಳಗಿನವುಗಳಲ್ಲಿ ಯಾವುದು ಮಂದಗತಿಯಲ್ಲಿ ಕಲಿಯುವವರ ಸಮಸ್ಯೆ ಆಗಿರೋದಿಲ್ರಿ? ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಮಂದಗತಿಯಲ್ಲಿ ಕಲಿಯುವವರ ಸಮಸ್ಯೆ ಆಗಿರೋದಿಲ್ಲ? ಯಾವುದ್ರಲ್ಲಿ ಒಂದ್ ಸಮಸ್ಯೆ ಆಗಂಗಿಲ್ರಿ? ಅದೇ ಅದೇ ಏನಾದ್ರೂ ಒಂದ್ ಕೇಳ್ತಿರ್ತೀರಿ, ನೋಡ್ಬೇಕ್ರಿ. ನಿಮಗ್ ಯಾವ್ದು ಟಫ್ ಅನ್ಸತ್ತೆ, ಅಥವಾ ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಗ್ರಾಮರು, ಅದೆಲ್ಲಾ ಕೂಡ ಓದ್ಬೇಕು, ತಿಳ್ಕೋಬೇಕು. ಓಕೆ, ಏನ್ ತಪ್ಪಿಲ್ಲ, ನೋಡ್ಬೇಕ್ರಿ.
ಎಸ್, ಹಾ, ಹೊಂದಾಣಿಕಾ ಹೊಂದಾಣಿಕೆ ಸಮಸ್ಯೆಗಳು ರೀ, ಅಭಿಪ್ರೇರಣೆಯ ಕೊರತೆ, ನಾಚಿಕೆ ಸ್ವಭಾವ, ಅಪೇಕ್ಷಿತ ಸಾಮಾಜಿಕ ಗುಣಗಳು ಕಂಡು ಬರ್ತವೆ ಅಂತ ಇದೆ. ಕ್ವಶನ್ ಮೇ ಬಿ ನಿಮಗ್ ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ ಅಂತ ಅನ್ಸತ್ತೆ ಅಲ್ವಾ? ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ. ಕ್ವಶನ್ ಗಮನಿಸ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಮಂದಗತಿಯಲ್ಲಿ ಕಲಿಯುವವರ ಸಮಸ್ಯೆ ಆಗಿರುವುದಿಲ್ಲ ಅಂತ ಇದೆ. ಹೊಂದಾಣಿಕೆ ಸಮಸ್ಯೆಗಳು ಎಸ್ ರೀ, ಮಂದಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಅಥವಾ ಮಕ್ಕಳಿಗೆ ಹೊಂದಾಣಿಕೆ ಸಮಸ್ಯೆ ಆಗತ್ತೆ. ಓಕೆ, ಅವರಿಗೆ ಹೊಂದಾ ಇನ್ನೊಂದು ಆಪ್ಷನ್ ನಾನು ಕೊಟ್ಟಿಲ್ಲಲ್ಲ ಇಲ್ಲಿ, ನಿಮಗ್ ಮೇ ಬಿ ಸ್ಲೈಡ್ ಕಾಣ್ತಾ ಇಲ್ಲ. ಇವಾಗ ನೋಡಿ, ಹಾ ಇವಾಗ ನೋಡಿ ಆಯ್ಕೆ ನಾಲ್ಕು ನೋಡಿ, ಅಪೇಕ್ಷಿತ ಸಾಮಾಜಿಕ ಗುಣ ಗುಣಗಳು ಕಂಡು ಬರ್ತವೆ ಅಂತಿದೆ. ಎಸ್, ಸೊ ಹೊಂದಾಣಿಕೆಯ ಸಮಸ್ಯೆಗಳು ರೀ, ಮಂದಗತಿಯಲ್ಲಿ ಕಲಿಯುವವರಿಗೆ ಹೊಂದಾಣಿಕೆಯ ಸಮಸ್ಯೆಗಳು ಆಗ್ತವೆ, ಆಗಿರೋದಿಲ್ಲ ಅಂತ ಇದೆ. ಸೊ ಸಮಸ್ಯೆಗಳು ಆಗ್ತವೆ. ಅಭಿಪ್ರೇರಣೆಯ ಕೊರತೆ ಕಂಡು ಬರ್ತದೆ ಮಂದಗತಿಯಲ್ಲಿ ಕಲಿಯುವವರಿಗೆ. ನಾಚಿಕೆ ಸ್ವಭಾವವುಳ್ಳವರಾಗಿರ್ತಾರ್ರಿ ಮಂದಗತಿಯಲ್ಲಿ ಕಲಿಯೋರು. ಬಟ್ ಅಪೇಕ್ಷಿತ ಸಾಮಾಜಿಕ ಗುಣಗಳು ಕಂಡು ಬರುತ್ತವೆ ಅಂತ ಇದೆ ಅಲ್ವಾ, ಇದು ರಾಂಗ್ ಆಗ್ತದ. ನಾವು ಏನ್ ಅನ್ಕೊಂಡಿರ್ತೀವಿ ಸಮಾಜದಲ್ಲಿ ಹೆಂಗಿರ್ಬೇಕು ಆ ಮಗು ಅಂತ ಹೇಳಿ, ಆ ಗುಣಗಳು ಅವರಲ್ಲಿ ಕಂಡು ಬರೋದಿಲ್ರಿ. ಓಕೆ, ಎಸ್, ಇದು ಸಮಸ್ಯೆ ಆಗಿರಂಗಿಲ್ಲ. ಗುಡ್. ಮಂದಗತಿಯಲ್ಲಿ ಕಲಿಯುವ ಮಕ್ಕಳ ಸಮಸ್ಯೆಗಳೆಂದರೆ ಏನೆಲ್ಲಾ ಸಮಸ್ಯೆಗಳನ್ನ ಫೇಸ್ ಮಾಡ್ತಿರ್ತಾರೆ? ಕ್ವಶನ್ ರಿಪೀಟ್ ಮಾಡ್ಲಾ? ಇಲ್ಲಿ ನೋಡಿ, ಇನ್ನೊಮ್ಮೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಮಂದಗತಿಯಲ್ಲಿ ಕಲಿಯುವವರ ಸಮಸ್ಯೆ ಆಗಿರೋದಿಲ್ಲ ಅಂತ ಇದೆ. ಓಕೆ, ಅವ್ರಿಗೆ ಹೊಂದಾಣಿಕೆ ಸಮಸ್ಯೆ ಆಗಿರ್ತದ್ರಿ, ಅಭಿಪ್ರೇರಣೆಯ ಕೊರತೆ ಇರ್ತದ, ನಾಚಿಕೆ ಸ್ವಭಾವ. ಬಟ್ ಆಯ್ಕೆ ನಾಲ್ಕು ನೋಡ್ರಿ, ಅಪೇಕ್ಷಿತ ಸಾಮಾಜಿಕ ಗುಣಗಳು ಕಂಡು ಬರುತ್ತವೆ, ಇದು ಒಂದು ಸಮಸ್ಯೆ ಅಲ್ಲ. ಓಕೆ, ಹಾ, ಇದು ಒಂದು ಸಮಸ್ಯೆ ಅಲ್ರಿ, ಅವರಿಗೆ ಆಗುವಂತ ಸಮಸ್ಯೆ ಅಲ್ಲ ಇದು. ರಿಮೈನಿಂಗ್ ಎಲ್ಲವೂ ಕೂಡ ಅವರಿಗೆ ಆಗುವಂತ ಸಮಸ್ಯೆ. ಕಲಿಕೆಯಲ್ಲಿ ಸಮಸ್ಯೆ ರೀ, ಸಮಾಜವಾಗಿ ಅವ್ರು ಹೊಂದಾಣಿಕೆ ಆಗ್ಬಿಡಬಹುದು ಸಮಾಜದಲ್ಲಿ, ಬಟ್ ಅವರಿಗೆ ಅವು ಸಮಸ್ಯೆ ಆಗ್ಲಿಕ್ಕಿಲ್ಲ. ಮಂದಗತಿಯಲ್ಲಿ ಕಲಿಯೋರು ಸಮಾಜದಾಗ ಹೊಂದಾಣಿಕೆ ಆಗ್ಬಹುದಲ್ವಾ? ಹಾ, ಅದು ಒಂದ್ ಸಮಸ್ಯೆ ಅಂತ ಅನ್ಸಂಗಿಲ್ಲ, ಸಮಾಜದಲ್ಲಿ ಅವ್ರು ಹೊಂದಾಣಿಕೆ ಹಾಕೊಂಡ್ ಆಗ್ಬಿಡ್ಬಹುದು. ಬಟ್ ಕಲಿಕೆಯಲ್ಲಿ ವಿಚಾರ, ಮಂದಗತಿಯಲ್ಲಿ ಕಲಿಯುವ ಮಕ್ಕಳ ಸಮಸ್ಯೆಗಳೆಂದ್ರೆ ಇಲ್ಲಿ ನೋಡ್ಬಹುದು ನೀವು, ಬೌದ್ಧಿಕ, ಸಾಮಾಜಿಕ, ಭಾವನಾತ್ಮಕ ಹಾಗೂ ನೈತಿಕ ಸ್ವರೂಪಗಳಲ್ಲಿನ ಕೊರತೆಯಿಂದ ಮಂದಗತಿಯ ಮಗು ಹಲವಾರು ಸಮಸ್ಯೆಗಳನ್ನ ಹೊಂದಿರ್ತಾನ್ರಿ. ಅವನು ಹಿಂದುಳಿದಿರುವಿಕೆಗೆ ಅವನಿಗೆ ಮತ್ತು ಪೋಷಕರಿಗೆ ಹಲವಾರು ಸಮಸ್ಯೆಗಳು ಸೃಷ್ಟಿಸ್ತಾವು. ಇದರಲ್ಲಿ ಕಂಡುಬರುವ ಕೆಲವು ಪ್ರಮುಖ ಸಮಸ್ಯೆಗಳೆಂದರೆ, ಇವೆಲ್ಲಾ ಸಮಸ್ಯೆಗಳು ರೀ ಮಂದಗತಿಯ ಕಲಿಯುವರ್ ಕಲಿಯುವರಲ್ಲಿ ಕಂಡುಬರುವಂತಹ ಸಮಸ್ಯೆಗಳು ನೋಡಿ. ಹೊಂದಾಣಿಕೆಯ ಸಮಸ್ಯೆಗಳು, ಅಭಿಪ್ರೇರಣೆಯ ಕೊರತೆ ರೀ, ಮೋಟಿವೇಶನ್ ಕೊರತೆ ಇರ್ತದ, ನಾಚಿಕೆ ಸ್ವಭಾವ, ಉದ್ವೇಗದಿಂದ ತುಂಬಿರೋದು, ಬಹಳ ಅವರು ಉದ್ವೇಗದಲ್ಲಿ ಇರ್ತಾರೆ, ಟೆನ್ಷನ್ ಅಲ್ಲಿ ಇರ್ತಾರೆ, ಸೋಲಿನ ಭಯ, ಮಾನಸಿಕ ಸಮಸ್ಯೆ, ಇವೆಲ್ಲ ಮಂದಗತಿಯಲ್ಲಿ ಕಲಿಯುವರ ಸಮಸ್ಯೆಗಳು ರೀ.
ಮಂದಗತಿಯಲ್ಲಿ ಕಲಿಯುವರ ಸಮಸ್ಯೆಗಳು. ಇದು ಸ್ವಲ್ಪ ಹೆಂಗ್ ಗೊತ್ತಾಪಿ, ಕಲಿಕೆಯಲ್ಲಿ ಹಿಂದುಳಿಯೋರು ಅಥವಾ ಮಂದಗತಿಯಲ್ಲಿ ಕಲಿಯೋರು ಇವ್ರ ಬಗ್ಗೆ ನಾವು ಓದ್ಬೇಕಂದ್ರ ಇದು ಒಂದ್ ಟೈಪ್ ಆಫ್ ಅಪ್ಲೈಡ್ ಕ್ವಶನ್ ತರ ಬರ್ತಾವ ಇವು. ಓಕೆ, ಇವುಗಳನ್ನ ನಾವು ಸ್ವಲ್ಪ ನಿಧಾನಕ್ಕೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗತ್ತೆ. ಒಂದೊಂದ್ ಒಂದೊಂದ್ ಪ್ರಶ್ನೆ ಒಂದೊಂದ್ ಲೈನ್ ಅಲ್ಲಿ ಅಲ್ವಾ, ಆಪ್ಷನ್ಸ್ ಗಳನ್ನ ಓದಿ ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಈ ಕೆಳಗಿನ ಯಾವುದು? ಎಸ್ ರೀ, ಈ ಕೆಳಗಿನ ಯಾವುದು ಮಂದಗತಿಯ ಕಲಿಕೆಗೆ ಕಾರಣವಾಗಿರ್ತದ್ರಿ? ಯಾವ್ದು ಕಾರಣ ಆಗಿರ್ತದ? ಸುತ್ತಲಿನ ಪರಿಸರದ ಅಂಶಗಳು, ಶಾಲೆಯ ವಾತಾವರಣ. ಈ ಕ್ವಶನ್ ಹೇಳಿದೆ ಅನ್ಸುತ್ತೆ ನಾನು ಅಲ್ವಾ? ಈ ಕ್ವಶನ್ ಹೇಳಿನೇ ಕ್ಲಾಸ್ ಎಂಡ್ ಮಾಡಿದ್ದೆ ಅವತ್ತು. ಅನುವಂಶೀಯ ಮತ್ತು ಅನುವಂಶೀಯ ಮತ್ತು ಪರಿಸರದ ಅಂಶಗಳು, ಕೇವಲ ಅನುವಂಶೀಯ ಅಂಶಗಳು ರೀ. ಎಸ್, ಇದೇ ಪ್ರಶ್ನೆ ಮುಗಿಸಿದ್ದೆ ಅನ್ಸುತ್ತೆ. It's okay, ಇನ್ನೊಮ್ಮೆ ಕಂಟಿನ್ಯೂ ಮಾಡ್ಬಿಡೋಣ ಅಂತ ಅಲ್ವಾ? ನೋಡಿ, ಮಂದಗತಿಯ ಕಲಿಕೆಗೆ ಮಂದಗತಿಯ ಕಲಿಕೆಗೆ ಕಾರಣ ಯಾವ್ದಾಗಿರ್ತದಪ್ಪ ಅಂದ್ರೆ ಅನುವಂಶೀಯ ಮತ್ತು ಪರಿಸರ ಎರಡೂ ಕಾರಣ ಆಗಿರ್ತದ. ಅನುವಂಶೀಯ ಮತ್ತು ಪರಿಸರದ ಅಂಶಗಳು ಒಟ್ಟಾಗಿ ಮಂದಗತಿಯ ಕಲಿಕೆಗೆ ಕಾರಣ ಆಗ್ಬಹುದ್ರಿ. ಎರಡೂ ಕೂಡ, ಒಂದೊಂದೇ ಅಂತ ಹೇಳಕ್ ಆಗಲ್ಲ, ಎರಡೂ ಕೂಡ ಕಾರಣ ಆಗ್ಬಹುದು. ಶೈಕ್ಷಣಿಕ ಹಿಂದುಳಿದಿರುವಿಕೆಗೆ ಕಾರಣಗಳು ರೀ. ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಗೆ ಕಾರಣಗಳು, ಕಲಿಕೆಯಲ್ಲಿ ಹಿಂದುಳಿದುವಿಕೆಗೆ ದೈಹಿಕ ಹಾಗೂ ಪರಿಸರದ ಅಂಶಗಳು ಕಾರಣಗಳಾಗಿವೆ. ಹಿಂದುಳಿಯುವಿಕೆಗೆ ಹಲವಾರು ಕಾರಣಗಳು ಮತ್ತು ಅವುಗಳ ಅಂತರ್ಕ್ರಿಯೆಗಳು ಕಾರಣವಾಗಿವೆ. ಕೆಲವು ಕಾರಕಾಂಶಗಳು ವ್ಯಕ್ತಿಯಲ್ಲಿರಬಹುದು ಅಥವಾ ವ್ಯಕ್ತಿಯ ಹೊರಗಿರುವಂತಹ ಪರಿಸರದಲ್ಲಿಯೂ ಕೂಡ ಕೆಲವೊಂದಿಷ್ಟು ನಮ್ಗೆ ಕಾರಕಾಂಶಗಳು ಅಂದ್ರ ಅನು ಮಂದಗತಿಯಲ್ಲಿ ಕಲಿಯುವಿಕೆಗೆ ಕೆಲವೊಂದಿಷ್ಟು ಅಂಶಗಳು ವ್ಯಕ್ತಿಯ ಒಳಗೂ ಕೂಡ ಇರಬಹುದು. ಒಳಗಂದ್ರೆ ಅದು ಅನುವಂಶೀಯತೆಯಿಂದ ಬಂದಿರುವಂತದ್ದು, ಹೊರಗೂ ಕೂಡ ಅಂದ್ರೆ ಪರಿಸರದಿಂದ ಬಂದಿರುವಂತದ್ದು. ಒಟ್ನಲ್ಲಿ ಏನ್ರಿ, ಎಸ್, ಕಲಿಕೆಯಲ್ಲಿ ಹಿಂದುಳಿಯುವಿಕೆಗೆ ಕಾರಣಗಳು ಅನುವಂಶೀಯ ಮತ್ತು ಪರಿಸರದ ಎರಡೂ ಒಟ್ಟಾಗಿ ಮಂದಗತಿಯ ಕಲಿಕೆಗೆ ಕಾರಣ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಗಮನಿಸ್ರಿ. ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಸಂಬಂಧಪಟ್ಟೈತ್ರಿ. ಹಾ, ವೇಗವರ್ಧನೆ ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಸಂಬಂಧಿಸೈತ್ರಿ. ಪ್ರತಿಭಾವಂತ ಮಕ್ಕಳು, ಸೃಜನಶೀಲ ಮಕ್ಕಳು, ಕಲಿಕೆಯಲ್ಲಿ ಹಿಂದುಳಿರುವಂತಹ ಮಕ್ಕಳು, ಸಾಮಾನ್ಯ ಮಕ್ಕಳು, ಇವೆಲ್ಲ ಈ ಟೈಪ್ ಅಲ್ಲಿ ಪ್ರೀವಿಯಸ್ ಇಯರ್ ಒಳಗೆ ಕ್ವಶನ್ ಬಂದಿರ್ತಾವು. ಸೊ ಎಸ್ ರೀ, ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಪ್ರತಿಭಾವಂತ ಮಕ್ಕಳಿಗೆ ಏನಪ್ಪಾ ಅಂದ್ರ ಹೆಲ್ಪ್ಫುಲ್ ಇರುವಂತದ್ದು, ಪ್ರತಿಭಾವಂತ ಮಕ್ಕಳಿಗೆ ಸಂಬಂಧಪಟ್ಟಿರ್ತಾವ್ರಿ. ವೇಗವರ್ಧನೆ ಕಾರ್ಯಕ್ರಮ ಎಲ್ಲ ಮಾಡ್ತಾರಲ್ವಾ, ಅವು ಪ್ರತಿಭಾವಂತ ಮಕ್ಕಳಿಗೆ ಮಾಡ್ತಾರ. ಯಾಕಂದ್ರೆ ಆ ಮಕ್ಕಳ I Q yes one twenty one ಫಾರ್ಟಿಕಿನ ಹೆಚ್ಚಿಗಿರ್ತದೆ. So ಅಂತ ಮಕ್ಕಳನ್ನ ಒಂದ್ ಕ್ಲಾಸ್ ಬಿಟ್ಟು ಎರಡ್ ಕ್ಲಾಸ್ ಬಿಟ್ಟು ಮುಂದಕ್ಕೆ ಕೂಡ ಹಾಕ್ಬಹುದು. ಆರನೇ ಕ್ಲಾಸ್ ಅನ್ ಮಗು ಈಗ ಏಳನೇ ಎಂಟನೇ ಕ್ಲಾಸ್ ಇಂದ ಸಿಲೆಬಸ್ ಅನ್ನ ಕವರ್ ಮಾಡ್ತಾ ಇದ್ದಾನಂದ್ರೆ ಆತನಿಗೆ ಡೈರೆಕ್ಟ್ ಏಟ್ ಶಿಫ್ಟ್ ಮಾಡಬಹುದು, ವೇಗವರ್ಧನೆ ಕೊಡಬಹುದು. ಸೊ ಪ್ರತಿಭಾವಂತ ಮಕ್ಕಳ ವಿಶೇಷ ಶೈಕ್ಷಣಿಕ ಅಗತ್ಯತೆಗಳನ್ನ ಪೂರೈಸಲು ಈ ವಿಧಾನವನ್ನ ಸೂಚಿಸಲಾಗೈತ್ರಿ. ಯಾವ ವಿಧಾನ ರೀ? ವೇಗವರ್ಧನೆಯ ಒಂದು. ವೇಗವರ್ಧನೆ ಎಂದರೆ ಸಾಮಾನ್ಯ ಮಕ್ಕಳಿಗಿಂತ ವೇಗವಾಗಿ ಪ್ರಗತಿ ಹೊಂದುವ ಶೈಕ್ಷಣಿಕ ಕಾರ್ಯಕ್ರಮವಾಗಿದೆ. ವೇಗವರ್ಧನ ವಿವಿಧ ಹಂತಗಳಲ್ಲಿ ವಿವಿಧ ರೂಪಗಳಲ್ಲಿ ನಡಿಬಹುದ್ರಿ. ವೇಗವರ್ಧನ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಅವರ ಮಾನಸಿಕ ಬೆಳವಣಿಗೆಗೆ ಅನುಗುಣವಾಗಿ ಮುಂದಿನ ತರಗತಿಗಳಿಗೆ ಬಡ್ತಿಯನ್ನ ನೀಡಲಾಗ್ತದ್ರಿ. ಅಂದ್ರೆ ಅವ್ರು ಎಷ್ಟು ಎಬಿಲಿಟಿ ಇದ್ದಾರೆ. ಇವಾಗ ಆರನೇ ಕ್ಲಾಸ್ ಮಗು ಹತ್ತನೇ ಕ್ಲಾಸ್ ಸಿಲೆಬಸ್ ಬಿಡ್ಸಾಕ್ ಏಬಲ್ ಇದ್ದಾನೆ ಆತನ I Q ಅಂದ್ರೆ ಡೈರೆಕ್ಟ್ ಆತನಿಗೆ ಟೆಂತ್ ಅಲ್ಲಿಯೂ ಕೂಡ ಶಿಫ್ಟ್ ಮಾಡೋ ಚಾನ್ಸಸ್ಗಳು ಕೂಡ ಇರ್ತಾವೆ. Because ಆತನ ಒಂದು I Q ಆ ಲೆವೆಲಿಗಿದೆ, ಆ ಮಗು ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಬೆಳೆದ್ ಬಿಟ್ಟಿದೆ ಮಾನಸಿಕತೆ ಅಂದ್ರೆ ಖಂಡಿತ ಎಸ್ ಆ ಮಗುವಿಗೆ ಬಡ್ತಿಯನ್ನ ಕೊಡಬಹುದು. ಸೊ ವೇಗದ ಮುಂಬಡ್ತಿಗಳು ವರ್ಗ ಭೇದವಿಲ್ಲದ ತರಗತಿಗೆ ಹೆಚ್ಚಿನ ವಿಷಯಗಳ ಕಲಿಕೆಗೆ ಅವಕಾಶ ಇತ್ಯಾದಿಯೂ ಕೂಡ. ಅಂಡ್ ಇವೆಲ್ಲ ಆಗುವಂತದ್ದು ಯಾರಿಗ್ರಿ? ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ. ಎಸ್, ಇನ್ನು ನೆಕ್ಸ್ಟ್ ಪ್ರಶ್ನೆ ಗಮನಿಸ್ರಿ. ಈ ಕೆಳಗಿನ ಯಾವುದು ಶ್ರವಣ ದೋಷಕ್ಕೆ, ದೃಷ್ಟಿ ದೋಷಕ್ಕೆ, ಭಾಷೆಯ ಓದಿನ ಬರವಣಿಗೆ ಹ್ಮ್ ಅಂತಹ ಹಲವಾರು ಕಲಿಕಾ ದೌರ್ ದೌರ್ಬಲ್ಯಗಳಿಗೆ ಕಾರಣವಾಗ್ತದ? ಯಾವ್ದು ನೋಡಿ. ಈ ಕೆಳಗಿನ ಯಾವುದು ಶ್ರವಣ ದೋಷಕ್ಕ, ದೃಷ್ಟಿ ದೋಷಕ್ಕೆ, ಭಾಷೆ ಓದಿನ ಬರವಣಿಗೆ ಅಲ್ವಾ, ಹಾ ಮಾತಾಡೋಕಾಗಿರ್ಬೋದು, ಬರವಣಿಗೆ ಆಗಿರ್ಬೋದು, ಇಂಥ ಹಲವಾರು ಕಲಿಕಾ ಒಟ್ನಲ್ಲಿ ದೌರ್ಬಲ್ಯಗಳು ಕಾರಣ ಆಗಿರ್ತದ್ರಿ. ಮೆದುಳಿನ ಕಾರ್ಯಕ್ಷಮತೆಯ ನ್ಯೂನತೆ, ಸಹಜತೆಗಿಂತ ಕೆಳಮಟ್ಟದ ದೈಹಿಕ ವಿಕಾಸ, ಇದು ಫೋರ್ತ್ ಚಾಪ್ಟರ್. ಓಕೆ, ವಿಶಿಷ್ಟ ಮಕ್ಕಳ ಶಿಕ್ಷಣ ಅಂತ ಬರ್ತದಲ್ಲ, ಅದು ಓದಾಕತ್ತೀವಿ ನಾವು. ದೈಹಿಕ ನ್ಯೂನತೆಗೆ ನ್ಯೂನತೆಗಳು ಮತ್ತು ಕಾಯಿಲೆಗಳು, ಕಡಿಮೆ ಬುದ್ಧಿಶಕ್ತಿ ಅಂತ ಇದೆ. ನಮಸ್ತೆ. ಫಿಸಿಕಲ್ ಅಲ್ಲ ಬಿ, ಇದು ದೈಹಿಕ ಬರಂಗಿಲ್ಲ ನೋಡಿ. ಶ್ರವಣ ದೋಷಕ್ಕೆ, ದೃಷ್ಟಿ ದೋಷಕ್ಕೆ, ಭಾಷೆ ಮತ್ತು ಓದಿನ ಬರವಣಿಗೆ ಇಂತಹ ಇವೆಲ್ಲ ಕಲಿಕಾ ದೌರ್ಬಲ್ಯಗಳು. ಹಾ ಮೆದುಳಿನ ಕಾರ್ಯಕ್ಷಮತೆ ನ್ಯೂನತೆ ನೋಡಿ ಇವೆಲ್ಲ ಅಲ್ವಾ. ಎಸ್ ರೀ, ಮೆದುಳಿನ ಕಾರ್ಯಕ್ಷಮತೆಯ ಮೆದುಳಿನ ಕಾರ್ಯಕ್ಷಮತೆಯ ನ್ಯೂನತೆ ರೀ ಅಂದ್ರ ನರವ್ಯೂಹದ ನ್ಯೂನತೆ ಅಂತ ಅರ್ಥ. ನರವ್ಯೂಹ ಕಣ್ಣು, ದೃಷ್ಟಿ ಅವೆಲ್ಲ ಒಂದಕ್ಕೊಂದು ಮೆದುಳಿನ ನರಗಳಿಗೆ ರಿಲೇಟೆಡ್ ಇರ್ತಾವಲ್ವಾ, ಹಾಗಾಗಿ ಸೊ ನರವ್ಯೂಹದ ನ್ಯೂನತೆ ಮತ್ತು ಕಾರ್ಯಕ್ಷಮತೆಯಲ್ಲಿನ ತೊಂದರೆ. ಒಮ್ಮೊಮ್ಮೆ ನೋಡ್ರಿ, ಹಿಂದ್ ತಲೆಗ್ ಪೆಟ್ಟಾದ್ರ ಕಣ್ಣು ಹೋಗ್ಬಿಡ್ತಾವ್, ಗಮನಿಸಿರ್ಬಹುದು ನೀವು ಅಲ್ವಾ. ಕಿವಿಗ ಕಿವಿ ಹೋಗ್ಬಿಡ್ತಾವ್, ಸೊ ಈ ರೀತಿಯಾಗಿ ನರವ್ಯೂಹದ ನ್ಯೂನ್ಯತೆ ಮತ್ತು ಕಾರ್ಯಕ್ಷಮತೆಯಲ್ಲಿನ ತೊಂದರೆ. ಓಕೆ, ಮಂದಗತಿಯ ಕಲಿಕೆಗೆ ಕಾರಣವಾಗುವುದು ನರವ್ಯೂಹದ ನ್ಯೂನ್ಯತೆ ಸಂವೇದನಾತ್ಮಕ ಮತ್ತು ದೈಹಿಕ ತೊಂದರೆಗಳನ್ನ ಉಂಟು ಮಾಡುತ್ತವೆ. ಮಾತಿನ, ಭಾಷೆಯ, ಓದಿನ ಪ್ರಮುಖ ಕಲಿಕಾ ದೌರ್ಬಲ್ಯಗಳಿಗೆ ಈ ಒಂದು ಮೆದುಳಿನ ಕಾರ್ಯಕ್ಷಮತೆ ನ್ಯೂನ್ಯತೆ ಕಾರಣ ಆಗ್ತದ್ರಿ. ಇದು ವಾಮದೇವಪ್ಪ ಸರ್ ಅವ್ರ ಬುಕ್ ರೀ, ಎಲ್ಲಾ ವಿದ್ಯಾರ್ಥಿಗಳಿಗೆ ಗೊತ್ತಿದೆ. ಮೇ ಬಿ ನೀವು ಹೊಸಬ್ರು ಅನ್ಸತ್ತೆ ಅಪ್ಪಿ, ಇದು ವಾಮದೇವಪ್ಪ ಸರ್ ಅವ್ರ ಬುಕ್. ಬುದ್ಧಿಶ ಬುದ್ಧಿಶಕ್ತಿ ಸೂಚ್ಯಂಕ ಇಪ್ಪತ್ತೈದಕ್ಕಿಂತ ಕಡಿಮೆ ಹೊಂದಿರುವವರು ಯಾರ್ರಿ ಇವರು? ಬುದ್ಧಿಶಕ್ತಿ ಸೂಚ್ಯಂಕ ಇಪ್ಪತ್ತೈದಕ್ಕಿಂತ ಕಡಿಮೆ ಐತಿ ಅಂತವ್ರು ಯಾರಾಗಿರ್ತಾರೆ ನೋಡಿ. ಎಸ್.